Audio Jungle.
ನಮ್ಮೆಲ್ಲ ಪ್ರಿಯ ವೀಕ್ಷಕರಿಗೆ Mandira Darshana ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದು ಸಹ ನಾವು ಒಂದು ಸುಂದರ ದೇವಾಲಯದ ಸ್ಥಳ ಪುರಾಣದ ಮಾಹಿತಿಯನ್ನು ನಿಮ್ಮ ಮುಂದಿಡಲಿದ್ದೇವೆ. ಅದನ್ನು ತಿಳಿಯುವ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಅನ್ನು ತಪ್ಪದೆ ಕ್ಲಿಕ್ ಮಾಡಿ. ಬನ್ನಿ ಆ ಸುಂದರ ದೇವಾಲಯದ ವಿಚಾರಗಳನ್ನು ತಿಳಿದುಕೊಂಡು ಬರೋಣ. ಇಂದು ನಾವು ನಿಮಗೆ ತಿಳಿಸಬೇಕು ಅಂದುಕೊಂಡಿರುವ ದೇವಾಲಯವೇ ಶ್ರೀ ವೈದ್ಯನಾಥೇಶ್ವರ ದೇವಾಲಯ. ಹೌದು ಸ್ನೇಹಿತರೆ, ಈ ದೇವಾಲಯವು ಮೈಸೂರು ಜಿಲ್ಲೆಯ talakadu ಎನ್ನುವ ಪುಣ್ಯಕ್ಷೇತ್ರದಲ್ಲಿದೆ. ಈ ಕ್ಷೇತ್ರದಲ್ಲಿ ಶ್ರೀ ಶಿವನು ಪಂಚಲಿಂಗ ಸ್ವರೂಪಿಯಾಗಿ ನೆಲೆಸಿದ್ದಾನೆ. ಈ ಸ್ಥಳದಲ್ಲಿ ಶಿವನನ್ನು ಶ್ರೀ ವೈದ್ಯನಾಥೇಶ್ವರ, ಶ್ರೀ ಮರಳೇಶ್ವರ, ಶ್ರೀ ಪಾತಾಳೇಶ್ವರ, ಶ್ರೀ ಅರ್ಕೇಶ್ವರ ಮತ್ತು ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ಎಂಬ ಹೆಸರುಗಳಿಂದ ಪೂಜಿಸಲಾಗುತ್ತದೆ. ತಲಕಾಡನ್ನು ದಕ್ಷಿಣ ಕಾಶಿ ಎಂದು ಸಹ ಕರೆಯಲಾಗುತ್ತದೆ. ಇಲ್ಲಿನ ಪಂಚಲಿಂಗ ದರ್ಶನವು ಬಹಳ ಪ್ರಸಿದ್ಧಿಯಾಗಿದೆ. ಯಾವ ವರ್ಷ ಕಾರ್ತಿಕ ಮಾಸದಲ್ಲಿ ಐದು ಸೋಮವಾರಗಳು ಬರುತ್ತವೆಯೋ ಆ ವರ್ಷದಲ್ಲಿ ಇಲ್ಲಿ ವಿಶೇಷ ದರ್ಶನ ಮತ್ತು ಪೂಜಾದಿಗಳು ನಡೆಯುತ್ತವೆ. ಆ ಸಮಯದಲ್ಲಿ ಈ ದೇವಾಲಯಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಶಿವನ ಕೃಪೆಗೆ ಪಾತ್ರರಾಗುತ್ತಾರೆ. ಈ ಪುಣ್ಯಕ್ಷೇತ್ರವು ಬಹಳ ಹಿಂದೆ ಕರ್ನಾಟಕದ ಹೆಮ್ಮೆಯ ರಾಜವಂಶವಾಗಿದ್ದ ಗಂಗರ ರಾಜಧಾನಿಯಾಗಿತ್ತು ಎನ್ನುವುದು ಸಹ ಹೆಮ್ಮೆಯ ವಿಷಯವಾಗಿದೆ. ಬನ್ನಿ ಸ್ನೇಹಿತರೆ, ಈ ದೇವಾಲಯದ ಸ್ಥಳ ಪುರಾಣದ ಮಾಹಿತಿಯನ್ನು ತಿಳಿದುಕೊಂಡು ಬರೋಣ. ತುಂಬಾ ಹಿಂದೆ ವಶಿಷ್ಠ ಕುಲದ ಸೋಮದತ್ತನೆಂಬ ಬ್ರಾಹ್ಮಣನು ಅವನ ಸಂಸಾರದಲ್ಲಿ ಜಿಗುಪ್ಸೆ ಹೊಂದಿ ವಾರಣಾಸಿಗೆ ಹೋಗಿ ಶ್ರೀ ವಿಶ್ವೇಶ್ವರನನ್ನು ಕುರಿತು ತಪಸ್ಸನ್ನು ಆಚರಿಸುತ್ತಾನೆ. ಕಾಶಿ ವಿಶ್ವೇಶ್ವರನು ಅವನ ತಪಸ್ಸಿಗೆ ಮೆಚ್ಚಿ ಪ್ರತ್ಯಕ್ಷನಾಗಿ ನಿನಗೆ ಏನು ವರಬೇಕು ಎಂದು ಕೇಳುತ್ತಾನೆ. ಆಗ ಸೋಮದತ್ತನು ನನಗೂ ಮತ್ತು ನನ್ನ ಶಿಷ್ಯರಿಗೂ ಸಶರೀರ ಮುಕ್ತಿಯನ್ನು ಕರುಣಿಸಬೇಕು ಎಂದು ಕೇಳಿಕೊಳ್ಳುತ್ತಾನೆ. ಆಗ ಶಿವನು, ನಿನಗೆ ಈ ಸ್ಥಳದಲ್ಲಿ ಮುಕ್ತಿಯು ದೊರೆಯುವುದಿಲ್ಲ. ನೀನು ಮತ್ತು ನಿನ್ನ ಶಿಷ್ಯರು ದಕ್ಷಿಣದೆಡೆಗೆ ಪ್ರಯಾಣ ಮಾಡಿ ದಕ್ಷಿಣ ಗಂಗೆ ಎಂದು ಪ್ರಸಿದ್ಧವಾಗಿರುವ ಕಾವೇರಿ ತೀರದಲ್ಲಿ ಗಜಾರಣ್ಯ ಕ್ಷೇತ್ರಕ್ಕೆ ತೆರಳಿ ಆ ಕ್ಷೇತ್ರದಲ್ಲಿ ಕಾವೇರಿ ಮತ್ತು ಕಪಿಲಾ ಸಂಗಮದಲ್ಲಿ ನಾನು ಮುಂದೆ ಶ್ರೀ ವೈದ್ಯನಾಥೇಶ್ವರನಾಗಿ ಕಾಣಿಸಿಕೊಳ್ಳುತ್ತೇನೆ. ಅಲ್ಲಿಯವರೆಗೂ ನೀವು ರುಚಿಕ ಋಷಿಯ ಆಶ್ರಮದಲ್ಲಿದ್ದುಕೊಂಡು ನನ್ನನ್ನು ಕುರಿತು ತಪಸ್ಸನ್ನು ಆಚರಿಸಿ. ಕಾಶಿಗಿಂತಲೂ ಮಿಗಿಲಾದ ಮಹಿಮೆಯಿಂದ ಕೂಡಿದ ಆ ಸ್ಥಳದಲ್ಲಿ ನಿನಗೆ ಸಾಯುಜ ಸುಲಭವಾಗಿ ಪ್ರಾಪ್ತಿಯಾಗುತ್ತದೆ ಎಂದು ತಿಳಿಸುತ್ತಾನೆ. ಆ ನಂತರ ಸೋಮದತ್ತನು ಶಿವನ ಅಣತಿಯಂತೆ ದಕ್ಷಿಣ ದಿಕ್ಕಿಗೆ ಪ್ರಯಾಣ ಬೆಳೆಸುತ್ತಾನೆ. ಅವರುಗಳು ವಿಂಧ್ಯ ಪರ್ವತದ ದಟ್ಟವಾದ ಕಾಡುಗಳನ್ನು ದಾಟುತ್ತಿರುವಾಗ ಅವರಿಗೆ ಇದ್ದಕ್ಕಿದ್ದಂತೆ ದೊಡ್ಡ ಆನೆಗಳ ಗುಂಪೊಂದು ಅವರ ಮೇಲೆ ಎರಗಿ ಬರುತ್ತದೆ. ಗಾಬರಿಗೊಂಡ ಸೋಮದತ್ತ ಮತ್ತು ಅವರ ಶಿಷ್ಯರು ಆನೆ ಆನೆ ಎಂದು ಕೂಗುತ್ತಲೇ ಆ ಮದ್ದಾನೆಗಳಿಗೆ ಬಲಿಯಾಗಿ ಅಸುನೀಗುತ್ತಾರೆ. ಅವರು ಸಾಯುವ ಸಂದರ್ಭದಲ್ಲಿ ಆನೆಯ ಸ್ವರೂಪವನ್ನು ಕಲ್ಪಿಸಿಕೊಂಡು ಅಸುನೀಗಿದ್ದರಿಂದ ಅವರಿಗೆ ಆನೆಯ ಜನ್ಮವೇ ಪ್ರಾಪ್ತಿಯಾಯಿತು. ವಿಶ್ವೇಶ್ವರನು ತಿಳಿಸಿದ್ದ ಪವಿತ್ರ ಗಜಾರಣ್ಯ ಕ್ಷೇತ್ರದಲ್ಲಿ ಕಾವೇರಿಯ ನದಿ ತೀರದಲ್ಲಿ ಅವರು ಆನೆಯಾಗಿಯೇ ಹುಟ್ಟಿದರು. ಗಜಾರಣ್ಯದ ಕ್ಷೇತ್ರದಲ್ಲಿ ಒಂದು ಪವಿತ್ರ ಸ್ಥಳವಿತ್ತು. ಅಲ್ಲಿ ಒಂದು ಬುರುಗದ ಮರ, ಆ ಮರದ ಬುಡದಲ್ಲಿ ದಟ್ಟವಾಗಿ ಕವಿದ ಪೊದೆಗಳಿದ್ದವು. ಆ ಸ್ಥಳಕ್ಕೆ ಅಲ್ಲಿನ ಆನೆಗಳು ಗೋಕರ್ಣ ಸರೋವರದಲ್ಲಿ ಮಿಂದು ಸೊಂಡಲಿನಲ್ಲಿ ನೀರನ್ನು ತುಂಬಿಕೊಂಡು ಬಂದು ಪೊದೆಯ ಮೇಲೆ ನೀರನ್ನು ಚಿಮುಕಿಸಿ ಕಮಲದ ಹೂವುಗಳನ್ನು ತಂದು ಅಲ್ಲಿ ಆ ಪೊದೆಯ ಮುಂದಿಟ್ಟು ನಮಿಸಿ ಹೋಗುತ್ತಿದ್ದವು. ಆ ದೃಶ್ಯವನ್ನು ಅದೇ ಕಾಡಿನಲ್ಲಿ ವಾಸವಿದ್ದ ತಲಾ ಮತ್ತು ಕಾಡ ಎಂಬ ಇಬ್ಬರು ಬೇಡರು ದಿನನಿತ್ಯವೂ ಇದನ್ನು ನೋಡುತ್ತಿದ್ದರು. ಒಂದು ದಿನ ಕುತೂಹಲವನ್ನು ತಾಳಲಾಗದೆ ಆ ಪೊದೆಯಲ್ಲಿ ಏನಿರಬಹುದು ಎಂದು ತಮ್ಮ ಕೊಡಲಿಗಳನ್ನು ತೆಗೆದುಕೊಂಡು ಕಡಿಯಲು ಮುಂದಾದರು. ಅದೇ ಸಮಯಕ್ಕೆ ಕೊಡಲಿಯು ಯಾವುದೋ ವಸ್ತುವಿಗೆ ತಾಕಿದಂತಾಗಿ ರಕ್ತವು ಚಿಮ್ಮಿತು. ಇದರಿಂದ ಭಯಗೊಂಡ ಅವರು ಅದೇನೆಂದು ಪೊದೆಯನ್ನು ಸರಿಸಿ ನೋಡಿದಾಗ ಅಲ್ಲಿ ಅವರಿಗೆ ಒಂದು ಲಿಂಗವು ಕಾಣಿಸಿತು. ಆ ಲಿಂಗದ ನೆತ್ತಿಯಿಂದ ರಕ್ತವು ಸುರಿಯುತ್ತಿತ್ತು. ಅದನ್ನು ನೋಡಿ ಅವರು ಇನ್ನೂ ಭಯಗೊಂಡರು. ಆ ತಕ್ಷಣಕ್ಕೆ ಒಂದು ಅಶರೀರವಾಣಿಯಾಯಿತು. ಎಲೆ ಕಿರಾತಕರೇ, ನಿಮಗೆ ಒಳ್ಳೆಯದನ್ನು ಮಾಡಲೆಂದೇ ನಾನಿಲ್ಲಿ ಕಾಣಿಸಿಕೊಂಡಿದ್ದೇನೆ. ಈ ಬುರುಗದ ಮರದ ಎಲೆಯನ್ನು ಮತ್ತು ಅದರ ಹಣ್ಣನ್ನು ಅರೆದು ಗಾಯದ ಜಾಗಕ್ಕೆ ಹಚ್ಚಿರಿ, ಸುರಿಯುವ ರಕ್ತ ನಿಲ್ಲುತ್ತದೆ. ಅಷ್ಟೇ ಅಲ್ಲದೆ ಆ ರಕ್ತವು ಹಾಲಾಗುತ್ತದೆ. ಆ ಹಾಲನ್ನು ನೀವು ಸೇವಿಸಿದರೆ ನಿಮಗೆ ಗಣಪದವಿ ಸಿಗುತ್ತದೆ ಎಂದು ಹೇಳುತ್ತದೆ. ನಂತರ ಆ ಇಬ್ಬರು ಬೇಡರು ಆ ಧ್ವನಿ ಹೇಳಿದಂತೆ ಬುರುಗದ ಮರದ ಎಲೆ ಮತ್ತು ಹಣ್ಣನ್ನು ತೆಗೆದು ಆ ಗಾಯಕ್ಕೆ ಹಚ್ಚಿದರಂತೆ. ತಕ್ಷಣವೇ ರಕ್ತವು ನಿಂತು ಹಾಲು ಹರಿಯಲು ಶುರುವಾಯಿತಂತೆ. ನಂತರ ಆ ಇಬ್ಬರು ಆ ಹಾಲನ್ನು ಸೇವಿಸಿದರಂತೆ. ಆಗ ಅವರಿಗೆ ಗಣಪದವಿ ಪ್ರಾಪ್ತಿಯಾಯಿತಂತೆ. ತಲಾ ಮತ್ತು ಕಾಡ ಬೇಡರಿಗೆ ಇಲ್ಲಿ ಮೊದಲು ಬಾರಿಗೆ ಮೋಕ್ಷ ಪ್ರಾಪ್ತಿಯಾದ್ದರಿಂದ ಈ ಕ್ಷೇತ್ರಕ್ಕೆ talakadu ಎನ್ನುವ ಹೆಸರು ಬಂದಿತಂತೆ. ಆನೆಯ ರೂಪಿಯ ಸೋಮದತ್ತನು ಸಹ ಆ ಹಾಲನ್ನು ಸೇವಿಸಿ ಶರೀರವನ್ನು ಪಡೆದು ಸಶರೀರನಾಗಿ ಮೋಕ್ಷವನ್ನು ಪಡೆದನು. ತನ್ನ ಗಾಯಕ್ಕೆ ತಾನೇ ವೈದ್ಯತನದ ಔಷಧಿಯ ಉಪಚಾರವನ್ನು ತಿಳಿಸಿದ್ದರಿಂದ ಈ ಲಿಂಗಕ್ಕೆ ವೈದ್ಯನಾಥ ಅಥವಾ ವೈದ್ಯನಾಥೇಶ್ವರ ಎಂದು ಹೆಸರು ರೂಢಿಯಾಯಿತು. ಈ ಕ್ಷೇತ್ರವು ಮೊದಲಿಗೆ ಸಿದ್ಧಾರಣ್ಯ ಕ್ಷೇತ್ರವಾಗಿತ್ತು. ಆನಂತರ ಆನೆಗಳ ಮೋಕ್ಷ ಹೊಂದಿದ್ದರಿಂದ ಗಜಾರಣ್ಯ ಕ್ಷೇತ್ರವಾಯಿತು.
ಇದಿಷ್ಟು ಈ ದೇವಾಲಯದ ಸ್ಥಳ ಪುರಾಣದ ಮಾಹಿತಿಯಾಗಿದೆ. ಅಲ್ಲದೆ ಈ ಸ್ಥಳವು ಮರಳಾಗಿ ಪರಿವರ್ತನೆಗೊಂಡಿದ್ದಕ್ಕೂ ಕೂಡ ತನ್ನದೇ ಆದ ರೋಚಕ ಕಥೆಯನ್ನು ಸಹ ಒಳಗೊಂಡಿದೆ. ಅದೇನೆಂದರೆ, ಸುಮಾರು ನೂರಾರು ವರ್ಷಗಳ ಹಿಂದೆ ಮೈಸೂರು ಸೀಮೆಯ ರಾಜಧಾನಿ ಶ್ರೀರಂಗಪಟ್ಟಣ ವಿಜಯನಗರ ಅರಸರಿಗೆ ಸೇರಿತ್ತು. ಆ ಸಮಯದಲ್ಲಿ ಶ್ರೀರಂಗರಾಯ ಎಂಬ ಪ್ರತಿನಿಧಿಯನ್ನು ನೇಮಿಸಿದ್ದರು. ಆತನ ಮಡದಿಯೇ ಅಲಮೇಲಮ್ಮನವರು. ಇವರೇ ಮೈಸೂರು ದೊರೆಗಳಿಗೆ ಶಾಪವನ್ನು ಕೊಟ್ಟವರು. ಆ ಶಾಪವನ್ನು ಅವರು ಏಕೆ ನೀಡಿದರು ಎಂದರೆ, ಒಮ್ಮೆ ಶ್ರೀ ರಂಗರಾಯರಿಗೆ ಬೆನ್ನುಪಣಿ ರೋಗ ಉಂಟಾಯಿತಂತೆ. ಅವರು ತಲಕಾಡಿಗೆ ಬಂದು ಅಲ್ಲಿ ವೈದ್ಯನಾಥೇಶ್ವರ ಸ್ವಾಮಿಯನ್ನು ಪೂಜಿಸಿ ಆ ರೋಗ ನಿವಾರಣೆಯಾಗುವಂತೆ ಬೇಡುತ್ತಿದ್ದರಂತೆ. ಆದರೆ ಆ ರೋಗವು ವಾಸಿಯಾಗದೆ ಅವರು ಅಲ್ಲೇ ಮರಣ ಹೊಂದಿದರಂತೆ. ಆ ನಂತರ ಅವರ ಮಡದಿ ಅಲಮೇಲಮ್ಮನವರು ತಲಕಾಡಿನ ಪಕ್ಕದಲ್ಲೇ ಹರಿಯುತ್ತಿದ್ದ ನದಿ ಆಚೆಗೆ ಮಾಲಂಗಿ ಎನ್ನುವ ಗ್ರಾಮದಲ್ಲಿ ಹೋಗಿ ನೆಲೆಸಿದರಂತೆ. ಸ್ವಲ್ಪ ಸಮಯ ಕಳೆದ ನಂತರ ಶ್ರೀರಂಗಪಟ್ಟಣವು ಮೈಸೂರಿನ ರಾಜರ ಕೈವಶವಾಯಿತಂತೆ. ಮೊದಲಿನಂತೆಯೇ ಶ್ರೀರಂಗಪಟ್ಟಣದ ಶ್ರೀ ರಂಗನಾಥ ದೇವಾಲಯದಲ್ಲಿ ಮಂಗಳವಾರ, ಶುಕ್ರವಾರ ಶ್ರೀ ರಂಗನಾಯಕಮ್ಮನವರಿಗೆ ವಿಶೇಷ ಪೂಜೆ ನಡೆಯುತ್ತಿತ್ತಂತೆ. ಆ ಸಮಯದಲ್ಲಿ ಅಲಮೇಲಮ್ಮನವರು ತಮ್ಮಲ್ಲಿದ್ದ ಮುತ್ತಿನ ಮೂಗುತಿ ಮತ್ತು ಇತರ ಅಮೂಲ್ಯವಾದ ಆಭರಣಗಳನ್ನು ದೇವರಿಗೆ ಅಲಂಕರಿಸಿ ಮತ್ತೆ ಹಿಂದಕ್ಕೆ ತೆಗೆದುಕೊಳ್ಳುತ್ತಿದ್ದರಂತೆ. ಆಕೆ ಮಾಲಂಗಿಗೆ ಹೋಗಿ ನೆಲೆಸಿದ ಮೇಲೆ ದೇವಾಲಯದ ಅಧಿಕಾರಿ ಆಭರಣಗಳ ವಿಚಾರವನ್ನು ರಾಜ ಒಡೆಯರಿಗೆ ತಿಳಿಸಿದರಂತೆ. ಎಂದಿನಂತೆ ಆಭರಣಗಳನ್ನು ಕಳಿಸುವಂತೆ ರಾಜ ಒಡೆಯರು ಹೇಳಿ ಕಳುಹಿಸಿದರಂತೆ. ಆದರೆ ಅಲಮೇಲಮ್ಮನವರು ಅದಕ್ಕೆ ಒಪ್ಪಲಿಲ್ಲವಂತೆ. ಆ ಸಂಗತಿಯನ್ನು ರಾಜನಿಗೆ ತಿಳಿಸಿದಾಗ ಅವರು ಅವುಗಳನ್ನು ಕೊಡದೆ ಹೋದಲ್ಲಿ ಬಲವಂತವಾಗಿ ತೆಗೆದುಕೊಂಡು ಬನ್ನಿ ಎಂದು ಹೇಳಿ ಕಳುಹಿಸಿದರಂತೆ. ಆ ನಂತರ ಅವರು ಬಂದು ಬಲವಂತವಾಗಿ ಆಭರಣಗಳನ್ನು ತೆಗೆದುಕೊಳ್ಳಲು ನೋಡಿದಾಗ ಅಲಮೇಲಮ್ಮನವರಿಗೆ ತುಂಬ ಸಂಕಟವಾಯಿತಂತೆ. ಅವರ ಮನಸ್ಸಿಗೆ ತುಂಬ ನೋವಾದ್ದರಿಂದ ಶ್ರೀರಂಗಪಟ್ಟಣಕ್ಕೆ ಮೂಗುತಿಯೊಂದನ್ನು ಕಳುಹಿಸಿ ಉಳಿದ ಒಡವೆಗಳನ್ನು ತನ್ನ ಮಡಿಲಿನಲ್ಲಿ ಕಟ್ಟಿಕೊಂಡು ಅವರು ಮಾಲಂಗಿಯಲ್ಲಿ ಹರಿಯುತ್ತಿದ್ದ ಕಾವೇರಿ ನದಿಗೆ ಹಾರಿ ತನ್ನ ಪ್ರಾಣವನ್ನು ಕಳೆದುಕೊಂಡರಂತೆ. ತಾವು ಹಾರುವ ಸಮಯದಲ್ಲಿ ಒಂದು ಶಾಪವನ್ನು ಸಹ ಕೊಟ್ಟರಂತೆ. ಆ ಶಾಪವೇ talakadu ಮರಳಾಗಲಿ, ಮಾಲಂಗಿ ಮಡುವಾಗಲಿ, ಮೈಸೂರು ಒಡೆಯರಿಗೆ ಮಕ್ಕಳಾಗದೆ ಹೋಗಲಿ ಎಂದು. ಈ ಶಾಪದ ನಿಮಿತ್ತವೇ talakadu ಮರಳಾದದ್ದು, ಮಾಲಂಗಿ ತೀರ ಮಡುವಾದದ್ದು, ಮೈಸೂರು ರಾಜರಿಗೆ ಮಕ್ಕಳಾಗದೆ ಹೋದದ್ದು. ರಾಜ ಒಡೆಯರಿಗೆ ಈ ವಿಚಾರವನ್ನು ಕೇಳಿ ತುಂಬ ವ್ಯಥೆಯಾಯಿತು. ದೇವರ ಕಾರ್ಯಕ್ಕಾಗಿ ಒಡವೆಗಳಿಗೆ ಹೇಳಿ ಕಳುಹಿಸಿದರೆ ಹೀಗೆ ದುಡುಕುವುದೇ ಎಂದು ಅಲಮೇಲಮ್ಮನವರು ಮಾಡಿದ ಕೃತ್ಯಕ್ಕೆ ಬಹಳ ನೊಂದು ಚಿಂತಾಕ್ರಾಂತರಾದರು. ಹಾಗಿರುವಾಗ ಒಂದು ದಿನ ರಾತ್ರಿಯಲ್ಲಿ ಅಲಮೇಲಮ್ಮನವರು ಒಡೆಯರ ಕನಸಿನಲ್ಲಿ ಪ್ರತಿಬಿಂಬ ರೂಪದಲ್ಲಿ ಕಾಣಿಸಿಕೊಂಡರು. ಆ ಕೂಡಲೇ ಒಡೆಯರು ಪತ್ನಿ ಮತ್ತು ಮುಂತಾದವರೊಂದಿಗೆ ಪ್ರತಿಬಂಧದ ಬಾಧೆಯ ಪರಿಹಾರಕ್ಕಾಗಿ ಅಲಮೇಲಮ್ಮನವರ ರೂಪದ ಚಿನ್ನದ ಪ್ರತಿಮೆಯನ್ನು ಮಾಡಿಸಿ ನಿತ್ಯ ಪೂಜೆ ಮಾಡುವಂತೆ ಕಟ್ಟಳೆಯನ್ನು ಮಾಡಿಸಿದರು. ಪ್ರತಿ ವರ್ಷ ನವರಾತ್ರಿಯ ಮಹಾನವಮಿ ದಿವಸ ಅಲಮೇಲಮ್ಮನವರ ಪ್ರತಿಮೆಗೆ ವಿಶೇಷ ಪೂಜೆಯನ್ನು ನೆರವೇರಿಸಲಾಗುತ್ತದೆ ಎನ್ನುವ ಇತಿಹಾಸದ ಕಥೆಯೂ ಸಹ ಇದೆ. ಇದಿಷ್ಟು ಈ ದೇವಾಲಯದ ಪುರಾಣದ ಕಥಾ ಮಾಹಿತಿಯಾಗಿದೆ.
ಸ್ನೇಹಿತರೆ, ಪ್ರತಿಯೊಂದು ಪ್ರಾಚೀನ ದೇವಾಲಯಕ್ಕೂ ತನ್ನದೇ ಆದ ಇತಿಹಾಸ ಮತ್ತು ಪುರಾಣದ ಪ್ರಸಿದ್ಧ ರೋಚಕ ಸ್ಥಳ ಪುರಾಣಗಳನ್ನು ಹೊಂದಿರುತ್ತವೆ. ಅಂತಹ ಮಾಹಿತಿಗಳನ್ನು ನಿಮ್ಮ ಮುಂದಿಡುವುದೇ ನಮ್ಮ ಉದ್ದೇಶವಾಗಿದೆ. ಈ ಸಂಚಿಕೆಯ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೆ ನಮ್ಮೊಂದಿಗೆ ಕಮೆಂಟ್ನಲ್ಲಿ ಹಂಚಿಕೊಳ್ಳಿ ಮತ್ತು ನಮ್ಮ ಚಾನೆಲ್ ಅನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಸಂಚಿಕೆಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಆರೋಗ್ಯದಿಂದ ಸಂತೋಷದಿಂದಿರಿ. ವಂದನೆಗಳು. ನಮೋ ಶಂಭೋ ಶಂಕರ.